ರಾಜ್ಯ ಮಟ್ಟದ ವುಶೂ ಲೀಗ್‍ನಲ್ಲಿ ಗಂಗಾವತಿಯ ವಿದ್ಯಾರ್ಥಿನಿ ಚಿತ್ತಾಕರ್ಷಕ ಸಾಧನೆ. ಗುರು ತರಬೇತಿ, ಶಿಷ್ಯರ ಗೆಲುವು, ಅಭ್ಯಾಸದ ಅಸ್ತ್ರ, ಸಂಕಲ್ಪದ ಶಸ್ತ್ರ. ದಾವಣಗೆರೆ ಜಿಲ್ಲೆಯ ಕಬಡ್ಡಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ವುಶು ಅಸೋಸಿಯೇಷನ್ ಆಶ್ರಯದಲ್ಲಿ ನಡೆಸಿದ ಅಸ್ಮಿತಾ ಖೇಲೋ ಇಂಡಿಯಾ ರಾಜ್ಯಮಟ್ಟದ ಪ್ರಥಮ ಮಹಿಳಾ ವುಶು ಲೀಗ್ 2025ರಲ್ಲಿ ಗಂಗಾವತಿಯ ಬೆತೆಲ್ ಮಹಿಳಾ ಪದವಿ ಮಹಾವಿದ್ಯಾಲಯ ವಿದ್ಯಾರ್ಥಿನಿಯರು ಭರವಸೆಯ ಪ್ರದರ್ಶನ ನೀಡಿ ಹಲವು ಪದಕಗಳನ್ನು ತಮ್ಮದಾಗಿಸಿಕೊಂಡು ಗಮನ ಸೆಳೆದಿದ್ದಾರೆ. ರಾಜ್ಯದ ನಾನಾ ಜಿಲ್ಲೆಗಳ ಪ್ರತಿಭಾವಂತ ಮಹಿಳಾ ಕ್ರೀಡಾಪಟುಗಳು ಭಾಗವಹಿಸಿದ್ದ ಸ್ಪರ್ಧೆಯಲ್ಲಿ ಬೆತೆಲ್ ವಿದ್ಯಾರ್ಥಿನಿಯರು ತಮ್ಮ ಶ್ರಮ ಹಾಗೂ ಶಿಸ್ತಿನ ಸಹಿತ ಗಮನಾರ್ಹ ಸಾಧನೆ ಮಾಡಿದ್ದು, ಈ ನಡುವೆ ಮೂರು ಬಂಗಾರ, ಎರಡು ಬೆಳ್ಳಿ ಮತ್ತು ಒಂದು ಕಂಚಿನ ಪದಕಗಳನ್ನು ಗಳಿಸಿ ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಸ್ಥಾನವನ್ನು ಬಲಪಡಿಸಿದ್ದಾರೆ. ವಿಜೇತ ವಿದ್ಯಾರ್ಥಿನಿಯರ ವೈಯಕ್ತಿಕ ಸಾಧನೆಗಳು: ರೇಖಾ ಜೂನಿಯರ್ ಸಾಂಧಾ ವಿಭಾಗದಲ್ಲಿ ಪ್ರಥಮ ಸ್ಥಾನ, ಸ್ವರ್ಣ ಪದಕ. ಐಶ್ವರ್ಯ ಸೀನಿಯರ್ ಸಾಂಧಾ ವಿಭಾಗದಲ್ಲಿ ಪ್ರಥಮ ಸ್ಥಾನ, ಸ್ವರ್ಣ ಪದಕ. ಆಶಾ ಸೀನಿಯರ್ ಸಾಂಧಾ ವಿಭಾಗದಲ್ಲಿ ಪ್ರಥಮ ಸ್ಥಾನ, ಸ್ವರ್ಣ ಪದಕ. ಆಸ್ಮಾ ಸೀನಿಯರ್ ಸಾಂಧಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನ, ಬೆಳ್ಳಿ ಪದಕ. ಮೊಹಮ್ಮದಿ ಬೇಗಂ ತೈಜಿಕ್ವಾನ್ ಸೀನಿಯರ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನ, ಬೆಳ್ಳಿ ಪದಕ. ದಾನಮ್ಮ ಜೂನಿಯರ್ ಸಾಂಧಾ ವಿಭಾಗದಲ್ಲಿ ತೃತೀಯ ಸ್ಥಾನ, ಕಂಚಿನ ಪದಕ ಪಡೆದಿದ್ದಾರೆ. ಬೇತಲ್ ಕಾಲೇಜಿನ ಪ್ರಾಂಶುಪಾಲರಾದ ಬ್ಯಾಬೇಜ್ ಮಿಲ್ಟನ್ ಅವರು ಮಾತನಾಡಿದರು. ಮುಖ್ಯ ತರಬೇತುದಾರರಾದ ಬಾಬು ಸಾಬ್ ಅವರು ಹೇಳುವಂತೆ, ಇದು ವಿದ್ಯಾರ್ಥಿನಿಯರ ದಿನನಿತ್ಯದ ಕಠಿಣ ಅಭ್ಯಾಸ ಹಾಗೂ ದೃಢ ಸಂಕಲ್ಪದ ಫಲವಾಗಿದೆ. ಈ ಸಾಧನೆಗೆ ಕುರಿತಾಗಿ ಬೇತಲ್ ಸಮೂಹ ಶಿಕ್ಷಣ ಸಂಸ್ಥೆ ಆಡಳಿತಾಧಿಕಾರಿ ಹೇಮಾ ಸುಧಾಕರ್, ಅಧ್ಯಕ್ಷರು ರಾಜು ಸುಧಾಕರ್, ಕಾರ್ಯದರ್ಶಿ ಬ್ಯಾಬೇಜ್ ಮಿಲ್ಟನ್ ಹಾಗೂ ಖಜಾಂಚಿ ಸುಜಾತ ರಾಜು ಅವರು ಅಭಿನಂದನೆ ಸಲ್ಲಿಸಿ ವಿದ್ಯಾರ್ಥಿನಿಯರಿಗೆ ಇನ್ನಷ್ಟು ಉನ್ನತ ಮಟ್ಟದ ಪೈಪೋಟಿಗೆ ಪ್ರೋತ್ಸಾಹ ನೀಡಿದರು.
Thrust Rekha, thrust pin. ಉಡು, ಉಳಕಟ್.
Belagavi.
Thrust.
Under 48 kg junior.